ನ್ಯಾಯಬೆಲೆ ಅಂಗಡಿ ಅನ್ನೋದು ಸಿನಿಮಾದ ಶೀರ್ಷಿಕೆ, ಅದೇ ಸಿನಿಮಾ ಹೆಸರು ನ್ಯಾಯಬೆಲೆ ಅಂಗಡಿ. ನಿಮ್ಮೆಲ್ಲರಿಗೂ ಒಂದೇ ಒಂದು ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ವೇದಿಕೆ ಮೇಲೆ ಗಣ್ಯರಿಗೂ ಹೇಳ್ತೀನಿ, ಹಳೇ ಗಾದಿ ಮಾತಿದೆ, ತಿನ್ನೋವರ ಅಗಳ ಅಗಳ ಮೇಲೂ ದೇವರು ಅವ್ರ ಹೆಸರನ್ನ ಬರೆದಿರ್ತಾನೆ ಅಂತ. ಒಂದನ್ನ ನಾನು ಧರ್ಮಶಾಸ್ತ್ರದಲ್ಲಿ ಓದಿದ್ದೀನಿ, ಅನ್ನನ ತುಳಿಯುವವನು, ಅನ್ನನ ಎಲೆಯಲ್ಲಿ ಬಿಡುವವನು ಮುಂದಿನ ಜನ್ಮದಲ್ಲಿ ಹತ್ತು ಮನೆಗೆ ಹೋಗಿ ಭವತಿ ಭಿಕ್ಷಾಂದೇಹಿ ಅಂತ ಬೇಡಲೇಬೇಕು. ಇದೇ ಕರ್ಮ ಸಿದ್ಧಾಂತ, ಇದು ಬಿಟ್ರೆ ಬೇರೆ ಇನ್ನೇನಿಲ್ಲ. ಹಂಗಾಗಿ ಇದನ್ನೆಲ್ಲ ನ್ಯಾಯಯುತವಾಗಿ ಯಾರು ಮಾಡ್ತಾರೆ ಅವ್ರಿಗೆ ಒಳ್ಳೇದಾಗುತ್ತೆ. ಹಂಗಾಗಿ ಈ ನ್ಯಾಯಬೆಲೆ ಅಂಗಡಿ ಅನ್ನೋ ಒಂದು ಕತೆ ಸಕ್ಸಸ್ ಆಗ್ಲಿ. ನಮ್ಮ ಏನು ಇಬ್ರು ಹೆಣ್ಮಕ್ಳಿದಾರಲ್ಲ, ತಾಯಿ ಸಮಾನರು. ಏಕೆಂದ್ರೆ ಬಹಳ ಮುಖ್ಯವಾಗಿ ಎರಡು ವಿಷಯನ ನಾನು ತಾರಾ ಸುಬ್ರಾಯರ್ ಕಾದಂಬರಿಯಲ್ಲಿ ಓದಿದ್ದನ್ನ ನಿಮ್ಮ ಮುಂದೆ ಇಟ್ಟುಬಿಟ್ಟು ನಾನು ಭಾಷಣಕ್ಕೆ ವಿರಾಮ ಆಗ್ತೀನಿ. ಜಗತ್ತಿನಲ್ಲಿ ತಾಯಿ ದೊಡ್ಡದು, ಅನ್ನ ದೊಡ್ಡದು ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಆ ಪ್ರಶ್ನೆ ಬಂದಾಗ ಎಲ್ಲರೂ ಹೇಳ್ತಾರೆ ತಾಯಿ ದೊಡ್ಡೋಳು, ತಾಯಿ ದೊಡ್ಡೋಳು, ತಾಯಿ ದೊಡ್ಡೋಳು ಅಂತ. ಸತ್ಯ. ಯಾಕೆಂದ್ರೆ ಮಗುಗೆ ಹಾಲು ಕೊಟ್ಟು, ರಕ್ತ ಕೊಟ್ಟು, ಜೀವ ಕೊಟ್ಟು, ತುತ್ತಿನ ಚೀಲ ದೊಡ್ಡದು ಮಾಡಿ, ಆಕಾಶದಲ್ಲಿರೋ ಚಂದ್ರನ್ ತೋರಿಸಿ, ಸೋದರ ಮಾವನ್ ನಂಟು ಕಟ್ಟಿ, ಎಲ್ಲ ಬಂಧು ಬಳಗನ್ನ ತೋರ್ಸೋಳೆ ತಾಯಿ, ಅವಳೇ ಸರಿ. ಆದ್ರೆ ಧರ್ಮಶಾಸ್ತ್ರ ಅದನ್ನ ಒಪ್ಪಲ್ಲ. ಅನ್ನ ಶ್ರೇಷ್ಠ ಅಂತ ಹೇಳುತ್ತೆ. ಯಾಕೆ ಅಂದ್ರೆ ಮನುಷ್ಯನಾದವನು ತಾಯಿ ಸತ್ರು ಬದುಕ್ತಾನೆ, ಅನ್ನ ಇಲ್ದಲೆ ಇದ್ರೆ ದೇವರನ್ನೇ ಬದುಕಕ್ಕಾಗಲ್ಲ. ಹಂಗಾಗಿ ಅನ್ನಕ್ಕೆ ಮೊದಲನೇ ಸ್ಥಾನ ಅನ್ನೋ ಒಂದು ವಿಷಯನ ಓದಿದ್ದೀನಿ, ಅದನ್ನ ಯಥಾವತ್ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇದರ ಚುಕ್ಕಾಣಿ ಹಿಡ್ಕೊಂಡು ಎಲ್ಲರಿಗೂ ಮನೆ ಬಾಗಿಲಿಗೆ ತಲುಪಿಸುವಂತ ಗುರುತರವಾದ ಜನ್ಮಾಂತರದ ಪುಣ್ಯ, ಪದವಿ ಪೂರ್ವ ಪುಣ್ಯಾನಾಮ ಅಂತ ಅದನ್ನ ಮುನಿಯಪ್ಪ ಅವ್ರಿಗೆ ಬಂದಿದೆ. ಅವರು ನ್ಯಾಯಯುತವಾಗಿ ಎಲ್ಲ ಅಂಗಡಿಗಳಿಗೂ ತಲುಪಿಸ್ಲಿ, ಎಲ್ಲ ಹಸಿದೊಟ್ಟೆ ಸಂತೋಷವಾಗಿ ಹೊಟ್ಟೆ ತುಂಬ ಊಟ ಮಾಡ್ಲಿ ಅನ್ನೋದೇ ನನ್ನ ಹಾರೈಕೆ. ಶುಭವಾಗ್ಲಿ, ಮಂಗಳವಾಗ್ಲಿ. ಈ ಚಿತ್ರ ಸಕ್ಸಸ್ ಆಗ್ಲೇಬೇಕು ಅನ್ನೋದೇ ನನ್ನ ವಿನಂತಿ. ನಮಸ್ಕಾರ.